ನಾನು ಹೆಂಡ್ತಿ ಸಾಕ್ಬೇಕು.
ಹೆಲ್ತ್ ಎಲ್ಲ ಹೇಗಿದೆ ನಿಮಗೆ?
ನಮ್ಮದು ಹೆಲ್ತು ಏನೂ ಇಲ್ಲ, ಏನು ಆರೋಗ್ಯ, ಇನ್ನೂ ಒಂದು ಮಾತ್ರ ನುಂಗಿಲ್ಲ ನಾವು. 80 ವರ್ಷ ದುಡಿತಾವ್ರೆ.
ಎಲ್ಲ ದಿನ ಓಪನ್ ಮಾಡ್ತೀರಾ?
ಹಾಂ, ಇಲ್ಲ, ಭಾನುವಾರ ಶನಿವಾರ ಇರುತ್ತಿಲ್ಲ, ಮನೇಲೇ ಇರ್ತೀವಿ. ಆರಾಮಾಗಿ ಹೊಳೆಯಲ್ಲಿ ಈಜೊಡ್ಕೊಂಡು ಆರಾಮಾಗಿರ್ತೀವಿ.
ಹಾಂ ಹಾಂ. ತಾತ ನಮಸ್ತೆ,
ನಮಸ್ಕಾರ, good morning.
Good morning. ಇಲ್ಲಿ ಇದು ನಾಗೇರಿ, ಇದು ಮೈಕು.
ಹಾಂ ಹಾಂ,
ತಾತ ನಮಸ್ತೆ. ತಾತ ನಿಮ್ಮ ಹೆಸರು?
ನಮಸ್ಕಾರ. ವೆಂಕಟೇಶು.
ವೆಂಕಟೇಶ್. ನೋಡಿದ್ರೆ ವಯಸ್ಸಾಗಿದೆ, ವಯಸ್ಸಾಗಿಲ್ವೋ ನಿಮ್ಮ ಮಾತಲ್ಲೇ ಗೊತ್ತಾಗ್ತಾ ಇದೆ. ಎಷ್ಟು ತಾತ ನಿಮ್ಗೆ ವಯಸ್ಸು ಇವಾಗ?
80.
80 ವರ್ಷ.
ಹಾಂ,
ಇವಾಗ ಇದು ಯಾವಾಗಿಂದ ನೀವು ಮಾಡ್ತಾ ಇದ್ದೀರಾ?
ಒಂದು 30 ವರ್ಷ ಆಯಿತು.
30 ವರ್ಷದಿಂದ ಮಾಡ್ತಾ ಇದ್ದೀರಾ. ಮುಂಚೆ ಏನು ಮಾಡ್ತಾ ಇದ್ದೀರಿ ತಾತ?
ಮುಂಚೆ ಯಾವುದೋ ಹೋಟ್ಲಲ್ಲಿದ್ದಿ,
ಎಲ್ಲಿ, ಯಾವ ಹೋಟೆಲಲ್ಲಿ ಇದ್ರಿ?
ಮರ್ತ್ಬಿಟ್ಟು ನಮ್ಮ ಹೋಟ್ಲ.
ಮೈಸೂರವರೇನಾ ನೀವು?
ಇಲ್ಲ, ಹಳ್ಳಿಯವರು, ಶೂಟಿಂಗ್ ಮಾದೇಪುರ
ಯಾವ ಹಳ್ಳಿ? ಶೂಟಿಂಗ್ ಮಾದೇವಪುರ. ಓಹೋ, ಸೆಲೆಬ್ರಿಟಿಗಳೆಲ್ಲ ಬಂದಿರ್ತಾರೆ. ಯಾರ್ಯಾರು ನೋಡಿರ್ತೀರಲ್ಲ ನೀವು?
ಎಲ್ಲ ನೋಡಿರ್ತೀವಿ.
ಸಾಮಾನ್ಯವಾಗಿ ನೆನಪಿರೋದು ಜಾಸ್ತಿ
ರಾಜ್ಕುಮಾರು.
ರಾಜ್ಕುಮಾರ್ ಅವ್ರು ನೋಡಿದ್ದೀರಾ? 80 ವರ್ಷ ನಿಮಗೆ ವಯಸ್ಸು ತಾತ.
ಹಾಂ
ಈ ಸೌತೆಕಾಯಿ ವ್ಯಾಪಾರ ಮಾಡ್ತಾ ಇದ್ದೀರಾ, ಹೇಗೆ ವ್ಯಾಪಾರ ಪರವಾಗಿಲ್ವಾ?
ಹಾಂ, ಏನೋ
ತಕ್ಕ ಮಟ್ಟಿಗೆ ಆಗ್ತಾ ಇದೆಯಾ ನಿಮ್ಮ ಜೀವನಕ್ಕೆ ಸಾಕ್ಸೋದಕ್ಕೆ?
ತಕ್ಕ ಮಟ್ಟಿಗೆ ಆಗ್ತದೆ. ಹಾಂ, ಇಲ್ಲ, ನಾನು ಹೆಂಡ್ತಿ ಸಾಕ್ಬೇಕು.
ಯಾರ್ಯಾರು ಇದ್ದೀರಾ ತಾತ ಮನೇಲಿ?
ನಾನು ಹೆಂಡ್ತಿ, ನಾನು ಇಬ್ಬರು ಮಕ್ಕಳ ಒಂದು 3 ಜನ ಅವ್ರೆ.
ಮಕ್ಕಳು ಒಟ್ಟಿಗೆ ಇದ್ದೀರಾ?
ಹಾಂ, ಇಲ್ಲ ಇಲ್ಲ, ಒಟ್ಟಿಗೆ ಇಲ್ಲ, ಎಲ್ಲ ಡಿವೈಡ್ ಆಗ್ಬಿಟ್ಟವ್ರೆ.
ಡಿವೈಡ್ ಆಗಿ.
ಅವ್ರು ಮದುವೆ ಮಾಡಿಬಿಟ್ಟು ಅವ್ರವ್ರು ಹೆಂಡ್ತೀರ ಅವ್ರು ಸಾಕ್ತವ್ರೆ.
ಓಕೆ ತಾತ, ಒಳ್ಳೇದಾಗ್ಲಿ ತಾತ.
ಹಾಂ,
ಕಷ್ಟ ಪಡ್ತಾ ಇದ್ದೀರಾ, ಚೆನ್ನಾಗಿದ್ದೀರಾ ನಿಮ್ಮ ಹೆಂಡತಿಯವರು?
ಇಲ್ಲ, ಒಂದು ಸ್ವಲ್ಪ ಅವ್ರಿಗೆ ಹಾರ್ಟು ಪ್ರಾಬ್ಲಮ್.
ಹಾಂ, ಪ್ರಾಬ್ಲಮ್ ಇದೆಯಾ? ಟ್ರೀಟ್ಮೆಂಟ್ ಎಲ್ಲ ತಗೋತಾ ಇದ್ದೀರಾ?
ಹಾಂ, ತಗೋತವ್ರೆ.
ಡೈಲಿ ಮೆಡಿಸನ್?
ಎಲ್ಲ ಡೈಲಿ ಇಲ್ಲ, ಇದು ಮಾತ್ರೆ ತಗೋತಾರೆ.
ಹೆಲ್ತ್ ಎಲ್ಲ ಹೇಗಿದೆ ನಿಮಗೆ?
ನಮ್ಮದು ಹೆಲ್ತು ಏನೂ ಇಲ್ಲ, ಏನು ಆರೋಗ್ಯ, ಇನ್ನೂ ಒಂದು ಮಾತ್ರೆ ನುಂಗಿಲ್ಲ ನಾವು.
ಓ ಸಂತೋಷ ತಾತ.
ಹಾಂ, ಯಾವುದೂ ಇಲ್ಲ, ಯಾವುದೂ ಇಲ್ಲ.
ಡಯಾಬಿಟಿಕ್ ಆ ಥರ ಏನಾದರೂ? ಶುಗರು, BP ಏನೂ ಇಲ್ಲ? 80 ವರ್ಷ ನಾನು ನಿಮ್ಮನ್ನ ದೂರದಿಂದ ಅಬ್ಸರ್ವ್ ಮಾಡ್ತಾ ಇದ್ದೆ.
ಹಾಂ
80 ವರ್ಷ ಆದರೆ ನೀವು ದುಡಿತಾ ಇದ್ದೀರಾ
ಹಾಂ, 80 ವರ್ಷ ಆದರೂ ದುಡಿತಾವನೆ.
ತಾತ. ಈಗ ನೀವು ಇದನ್ನೇ ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ರೆ, ಈಗ ಸಾವಯವ ವ್ಯಾಪಾರನೇ ಮಾಡಬೇಕು ಅಂತ ಏನಕ್ಕೆ ಅನಿಸ್ತು ನಿಮಗೆ?
ಏನೋ ಆವತ್ತಿನ ದಿನ ಇದರಲ್ಲಿ ಒಂದು ಸ್ವಲ್ಪ ಲಾಭ ಸಿಕ್ತು, ಅದನ್ನೇ ಶುರು ಮಾಡಿದೆ.
ಯಾರು ನಿಮಗೆ ಐಡಿಯಾ ಕೊಟ್ಟಿದ್ದು ಅಥವಾ ನಿಮಗೆ ಅನ್ನಿಸ್ತಾ ಹೇಗೆ?
ಇಲ್ಲ, ನಾನೇ ಐಡಿಯಾ ಹಾಕಂತಿದ್ದಿದ್ದ
ನೀವು ಎಲ್ಲಿಂದ ತರ್ತೀರಾ ಇಷ್ಟೆಲ್ಲ ತರಬೇಕು?
ಮಂಡಿಯಿಂದ ಆಟೋದಲ್ಲಿ,
ಹೇಗೆ ತರ್ತೀರಾ? ಓಕೆ, ಆಟೋದಲ್ಲಿ ತರ್ತೀರಾ. ಈ ಗಾಡಿ ಎಲ್ಲಿ ನಿಲ್ಲಿಸ್ತೀರಾ ನೀವು?
ಗಾಡಿ ಇಲ್ಲೇ ಕಾಲೇಜಲ್ಲಿ
ಸಪೋರ್ಟ್ ಕಾಲೇಜವ್ರು ಸಪೋರ್ಟ್ ಮಾಡ್ತಾರೆ ನಿಮಗೆ?
ಎಲ್ಲ ಸಪೋರ್ಟ್ ಅದೆ.
ಸಪೋರ್ಟ್ ಇದೆ.
ಹ್ಞೂ, ಏನೂ ಇಲ್ಲ.
ಅಕ್ಕಪಕ್ಕದವರೆಲ್ಲ ಏನು ತೊಂದರೆ ಇಲ್ಲ? ಇವಾಗ ಇದು ಫುಟ್ಪಾತು ಸ್ವಲ್ಪ ಒಳಗಡೆ ಇದೆ, ಯಾರು ಏನು ತೊಂದರೆ ಇಲ್ಲ ನಿಮಗೆ?
ಹಾಂ ಹಾಂ, ಏನು ತೊಂದರೆ ಕೊಡ್ತಾಯಿಲ್ಲ ಯಾರು.
ಇಲ್ಲ ಗಾಡಿ ಹಾಕ್ಬೇಡಿ ಏನು ಮಾಡಬೇಡಿ ಅಂತ ಏನು ತೊಂದರೆ ಇಲ್ಲ.
ಇಲ್ಲ. ಇಲ್ಲ ಹೋಟೆಲಿ ಕಾರ್ಪೊರೇಷನ್ ಒಂದು ಸ್ವಲ್ಪ ತೊಂದರೆ ಕೊಡ್ತಾರೆ, ಕ್ಲೀನಾಗಿ ಮಡಿಕಪ್ಪ, ವ್ಯಾಪಾರ ಮಾಡಪ್ಪ ಅಂತಾರೆ.
ಹಾಂ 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 ಚೆನ್ನಾಗಿ ಇಟ್ಟಿದ್ದೀರಾ ನೋಡಿ. ಇವಾಗ ನೀವು ಕವರ್ ಮಾಡಿ ಇಟ್ಟಿದ್ದೀರಾ, ಇದ್ರ ಒಳಗಡೆ ಹಾಕ್ತೀರಾ ಅನ್ಕೋತೀನಿ.
ಹಾಂ ಹಾಂ ಹಾಂ
ಸರಿ, ಏನೋ ನಡೆಯುತ್ತೆ ಬಿಡಿ, ಚೆನ್ನಾಗಿ ಇಟ್ಟಿದ್ದೀರಾ.
ಹಾಂ.
ಆಚೆ ಮಹಾದೇವಪುರದಿಂದ ಬರಬೇಕು, ಎಷ್ಟು ಗಂಟೆಗೆ ಬರ್ತೀರಾ ನೀವು?
5 ಗಂಟೆಗೆ.
ಬೆಳಿಗ್ಗೆ 5 ಗಂಟೆಗೆ ಹೊರಡ್ತೀರಾ?
ಹಾಂ, 5:30ಗೆ ಬಸ್ ಅದೇ.
ಬಸ್ ಇದೆ. ಮತ್ತೆ ನನ್ನ ಸಂಜೆ ಹೊತ್ತು
ಸಂಜೆ 8 ಗಂಟೆ ಗಂಟಲು ಅದೇ.
8 ಗಂಟೆ ತನಕ ಮಾಡ್ತೀರಾ? 8 ಗಂಟೆ ಬಸ್ ಇದೆ, ನೀವು ಬಸ್ ಇಟ್ಕೊಂಡು ಸಿಟಿ ಬಸ್ ಸ್ಟ್ಯಾಂಡ್ ಹತ್ರನೇ ಇದೆ, ನಡ್ಕೊಂಡು ಸೀದಾ ಬಸ್ಗೆ ಹೋಗ್ತೀರಾ?
ಹಾಂ, ಬಸ್ ಹಿಡ್ಕೊಂಡು ಮನೆಗೆ ಹೋಗ್ತೀನಿ. ಹಾಂ, ಬಸ್ ಹೋಗ್ತೀವಿ.
ಎಲ್ಲ ದಿನನೂ ಓಪನ್ ಮಾಡ್ತೀರಾ?
ಹಾಂ, ಇಲ್ಲ, ಭಾನುವಾರ ಶನಿವಾರ ಇರುತ್ತಿಲ್ಲ, ಮನೇಲೇ ಇರ್ತೀನಿ.
ಹ್ಞೂ
ಆರಾಮಾಗಿ ಹೊಳೆಯಲ್ಲಿ ಈಜೊಡ್ಕೊಂಡು ಆರಾಮಾಗಿರ್ತೀನಿ.
ಹಾಂ, ಸಂತೋಷ ತಾತ. ಏನೇ ಆದ್ರೂ 5 ದಿನ ವಾರದಲ್ಲಿ ಕೆಲಸ ಮಾಡ್ತೀರಾ?
ಹಾಂ,
ಓಕೆ, ಸಜೆಷನ್ ಬೇಕು ನಿಮ್ಮ ಕಡೆಯಿಂದ. ಕೆಲವ್ರಿಗೆ ಹುಡುಗರುಗಳು, ಯುವಕರಿಗೆ ಒಂದು ಮಾತು ಹೇಳಬೇಕು ನೀವು, ಒಂದು ಒಳ್ಳೆ ಮಾತು.
ಏನಂತ?
ಹೇಗೆ ಏನಂದ್ರೆ, ನೀವು ಇಷ್ಟು ಕಷ್ಟಪಡ್ತಾ ಇದ್ದೀರಾ, ಬೇರೆಯವರು ಕೆಲಸ ಕಾರ್ಯಗಳು ಇದ್ರೂ ಮಾಡಕ್ಕೆ ಸೋಂಬೇರಿಗಳಾಗ್ತಾರೆ, ಕೆಲವರು ಕಳ್ತನ ಮಾಡ್ತಾರೆ, ಸುಲಿಗೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ. ಹಾಂ ಹಾಂ, ಸೋಂಬೇರಿ, ಕಳ್ತನ ಮಾಡ್ತಾರೆ. ಹಾಂ ಹಾಂ, ಕಟ್ ಪ್ಯಾಕೆಟ್ ಮಾಡ್ತಾರೆ, ಫೋನ್ ಎತ್ಕೋತಾರೆ.
ಅವ್ರಿಗೆ ಮೊಬೈಲ್ ಯುಗ ಇರೋದು.
ಹಾಂ ಹಾಂ, ಮೊಬೈಲು
ಈಗ ಇದ್ರ ಮಧ್ಯದಲ್ಲಿ ಒಂದು ಮಾತು, ನಿಮ್ಮ ಹತ್ರ ಮೊಬೈಲ್ ಇದೆಯಾ?
ಇಲ್ಲ, ಏನೂ ಇಲ್ಲ.
ಈಗ ನಿಮ್ಮ ಊರವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಹೇಗೆ?
ನಮ್ಮೂರವ್ರು ಕಾಂಟ್ಯಾಕ್ಟ್ ಮಾಡಬೇಕಾದ್ರೆ ಇಲ್ಲೇ ಬಸ್ ಸ್ಟ್ಯಾಂಡ್ಗೆ ಹೋಗ್ತೀನಿ.
ಹಾಂ,
ನನಗೆ ಯಾಕೆ ಕಾಂಟ್ಯಾಕ್ಟು? ಬೆಳಿಗ್ಗೆ ಹೋಗ್ತೀನಿ, ಸಾಯಂಕಾಲ ಬರ್ತೀನಿ, ಸಾಯಂಕಾಲ ಹೋಗ್ತೀನಿ, ಬೆಳಿಗ್ಗೆ ಬರ್ತೀನಿಲ್ಲ, ಕಾಂಟ್ಯಾಕ್ಟ್ ಯಾಕೆ?
ಇವಾಗ ಏನಂದ್ರೆ ಹೊಸ್ದಾಗಿ ಮದುವೆ ಆಗಿರೋರಾಗ್ಲಿ ಅಥವಾ ಮದುವೆ ಆಗಿ 20 ವರ್ಷ 10 ವರ್ಷ ಸಂಸಾರ ಮಾಡಿರೋರಾಗ್ಲಿ ಫೋನ್ ಇರುತ್ತೆ, ಮಧ್ಯೆ ಮಧ್ಯೆ ಅವ್ರ ಮನೆಗೆ ಕಾಲ್ ಮಾಡ್ಕೋತಾರೆ, ಮಕ್ಳು ಹೇಗಿದ್ರೆ ವಿಚಾರಿಸ್ಕೋತಾರೆ. ಹಾಗಾಗಿ ಇದು ಇವತ್ತಿನ ಒಂದು ಕಂಟಿನ್ಯೂಟಿ. ನಿಮ್ದು ಹೇಗೆ? ಏನು ಫೋನ್ ಇಲ್ಲ, ಈ ಕತೆ ಏನೂ ಇಲ್ಲ?
ಏನೂ ಇಲ್ಲ.
ಸರಿ ತಾತ, ಸಂತೋಷ.
ನಾವು ಮೂಡಾತ್ಮರು, ನಾವು ಬರೀ ಬರೀಕಿಲ್ಲ.
ಓ, ಓದಿಲ್ಲ ನೀವು.
ಇಲ್ಲ.
ಸರಿ ತಾತ, ಇವಾಗ ಏನ್ ಹೇಳ್ತೀರಾ ನೀವು ಯುವಕರು, ಯುವ ಪೀಳಿಗೆಗೆ? ಒಳ್ಳೆ ಮಾತು, ಒಂದು ಕಿವಿ ಮಾತು ಹೇಳಿ, ಒಳ್ಳೆ ಕಿವಿ ಮಾತು ಏನ್ ಹೇಳ್ತೀರಾ?
ಏನು ಮಾತು?
ಒಳ್ಳೇದಾಗ್ಲಿ. ಈಗ ಹೇಳ್ದಲ್ಲ ನಿಮ್ಗೆ,
ಈಗ ಬೆಳಿಗ್ಗೆ ಎದ್ದೇಟ್ಗೆ ಮುಖ ತೊಳೆದ್ಬಿಟ್ಟು ಪರಮಾತ್ಮ ನಮ್ಗೆ ಊಟ ಕೊಡಪ್ಪ, ಅನ್ನ ಕೊಡಪ್ಪ ಅಂತ ಕೈ ಮುಗಿತೀವಿ ದೇವ್ರಿಗೆ. ಅಲ್ಲಿಂದ ಬರ್ತೀವಿ, ಆಟೋದ ಮೇಲೆ ಹೋಗ್ತೀವಿ, ಆರಾಮ್ಸಿಲಿ ಮಾಲ್ ತಗೋತೀವಿ, ತಂದು ಇಲ್ಲಿ ವ್ಯಾಪಾರ ಹಾಕೊಂಡು ಏನೋ ಅದು 6 ಕಾಸು 3 ಕಾಸು ಸಂಪಾದನೆ ಮಾಡ್ಕೊಂಡು ನನ್ನ ಹೆಂಡ್ತಿ ಸಾಕಬೇಕು. ನನ್ನ ಹೆಂಡ್ತಿ ಸಾಕೋಕೆ ನಾನು ವ್ಯಾಪಾರ ಮಾಡ್ಕೊಂಡು ಹೋಗ್ತೀನಿ.
ಯುವಕರಿಗೆ ಒಳ್ಳೆ ಮಾತು ಹೇಳಿ ಏನಾದ್ರು.
ಒಳ್ಳೆತನದಲ್ಲಿ ಹೋಗ್ರಪ್ಪ. ಈಚೆ ಒಬ್ಬ ನಮ್ಮಂಥ ವಯಸ್ಸಾದವರು ಈಚೆ ರೋಡ್ನಿಂದ ಆಚೆ ರೋಡ್ಗೆ ಕೈ ಹಿಡ್ಕೊಂಡು ಕರ್ಕೋಗಿ ಬಿಟ್ಬಿಟ್ರಪ್ಪ ಅಂತೀವಿ. ಕಳ್ತನ ಮಾಡಬೇಡಿ, ಏನು ಮಾಡಬೇಡಿ, ಒಳ್ಳೆತನ ಇರಲಿ ನಿಮಗೆಲ್ಲ, ಮುಂದಕ್ಕೆ ದೇವರು ಅಭಿವೃದ್ಧಿ ಕೊಡ್ತಾನೆ ಅಂತೀನಿ ಅಷ್ಟೇ, ಇನ್ನೇನು.
ಸಂತೋಷ ತಾತ, ಒಳ್ಳೆ ಮಾತು. ನಿಮ್ಮ ನೋಡಿದ್ರೆ ನಮ್ಮೊಂದು ಇನ್ಸ್ಪಿರೇಷನ್. ಒಳ್ಳೇದಾಗ್ಲಿ, ಚೆನ್ನಾಗಿ ಮಾಡಿ, ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ.
ಹಾಂ
ಆಮೇಲೆ ಆ ತಾಯಿ ಚಾಮುಂಡೇಶ್ವರಿ ನಿಮ್ಮ ಮೇಲೆ ಆಶೀರ್ವಾದ ಯಾವಾಗಲೂ ಇರುತ್ತೆ. ಯಾಕಂದ್ರೆ
ಆ ತಾಯಿ ಚಾಮುಂಡೇಶ್ವರಿ ನಮ್ಮ ಮೇಲೆ ಆಶೀರ್ವಾದ ಅದ.
80 ವರ್ಷ ನೀವು ಕೆಲಸ ಮಾಡಿದಿರಾ, ಇದು ಮಾಡ್ಕೊಂಡು 30 ವರ್ಷದಿಂದ ಇದೇ ವ್ಯಾಪಾರ ಮಾಡ್ತಾ ಇದ್ದೀರಾ.
ಹಾಂ ಹಾಂ, ನೀವೇ ನೋಡಿದ್ದೀರಿ ಎಲ್ಲ 30 ವರ್ಷದಿಂದ ಒಂದು 5 ವರ್ಷ 6 ವರ್ಷದಿಂದ ನೀವು ಇಲ್ಲೇ.
ಹೌದು ತಾತ, ನಾನು ನಿಮ್ಮನ್ನ ಗಮನಿಸ್ತಾ ಇದ್ದೆ, ನಿಮ್ಮನ್ನ ಮಾತಾಡಿಸ್ಬೇಕು ಅಂತ ತುಂಬಾ ದಿನದಿಂದ ಕಾಯ್ತಾ ಇದ್ದೆ.
ಹಾಂ ಹಾಂ ಆಯಿತು.
ನನಗೂ ಟೈಮ್ ಸಿಕ್ಕಿರ್ಲಿಲ್ಲ. ನನ್ನ ಕೆಲಸದ ಬಿಡುವಿನಲ್ಲಿ ನಿಮ್ಮ ಜೊತೆ ಮಾತಾಡೋಕ್ಕೆ ಬಂದಿದ್ದೀನಿ. ಇದೇ ಜಾಗದಲ್ಲಿ 30 ವರ್ಷದಿಂದ ಇದ್ದೀರಾ.
ಹಾಂ, ಇದೇ ಜಾಗ.
ಸಂತೋಷ ತಾತ, ಒಳ್ಳೇದಾಗ್ಲಿ, ಆರೋಗ್ಯ ಎಲ್ಲ ಚೆನ್ನಾಗಿಟ್ಕೊಳ್ಳಿ.
ಹಾಂ
ನೀವೆಲ್ಲ ನಮಗೆ ಸ್ಫೂರ್ತಿ. ಹಾ, ಧನ್ಯವಾದ ತಾತ, ಚೆನ್ನಾಗಿರಿ.
ಆಯಿತು.
ಹಾ ಹಾ, ತಿನ್ನೋಣ, ಸೌತೆಕಾಯಿ ತಿನ್ನೋಣ.
ಹಾಂ, ಒಂದು ಸೌಂಡ್ ತಗೋತೀನಿ. ಹಾಂ ಹ್ಞೂ.
ಹಾ, thank you, thank you very much. Good morning ಅಂದ್ರಲ್ಲ ನೀವು.
Thank you, thank you. Good morning, good morning, good morning.
ಒಳ್ಳೇದಾಗ್ಲಿ ತಾತ. ಎಲ್ಲರಿಗೂ ಹೇಳಿ thank you.
ಹ್ಞೂ
ಇದು ನನ್ನ ಕತೆ, ಇದು ನನ್ನ ಜೀವನ.
ಆಯಿತು. ಇದು ನಂದು ಜೀವನ, ನಂದು
ನೀವು ಹೇಳ್ಬೇಕು, ನನ್ನ ಕತೆ, ನನ್ನ ಜೀವನ ಇದು.
ಇದು ನನ್ನ ಜೀವನ. ಏನು ಮಾಡೋಕ್ಕಾಯ್ತೆ?
ಹ್ಮ್ ಸರಿ.
ಹ್ಞೂ ಮಕ್ಕಳು 3 ಜನ ಮಕ್ಕಳಾದ 3 ಜನಕ್ಕೂ ಮದುವೆ ಮಾಡಿದೆ.
ಹಾ,
ಅವ್ರವ್ರ ಹೆಡ್ತಿರು ಕಟ್ಕೊಂಡು ಅವ್ರು ಹೋದರು. ಈಗ ನಾನು ಹೆಂಡ್ತಿ ಸಾಕ್ಬೇಕಲ್ಲ, ನಾನು ಯಾವ ಥರ? ನನಗೆ ಜಮೀನಿಲ್ಲ, ಏನಿಲ್ಲ, ಬ್ಯಾಂಕ್ ಲೋನ್ ಕೊಡ್ತಾಯಿಲ್ಲ, ಏನಿಲ್ಲ. ಇದೇ ಜೀವನ ಮಾಡ್ಕೊಂಡು ಹೆಂಗೋ ಜೀವನ ಕಳೀತಾವೆ
ಕಷ್ಟ
ನೋಡಿ.
ಇನ್ಸ್ಪಿರೇಷನ್. ಸರಿ, ಇವ್ರಿಗೆಲ್ಲ ಏಜ್ ಎಷ್ಟು ಇವಾಗ? ಎಷ್ಟಾಗಿರ್ಬೋದು?
80 ಆಗಿರ್ಬೇಕು, 80.
ಹಾ, ಎಷ್ಟಾಗಿರ್ಬೋದು ಹೇಳಿ? 80 ವರ್ಷ ಇವ್ರಿಗೆ.
ಅವ್ರಿಗೆ ಕೇಳಿ ಹೇಳ್ತಾರೆ ಅವ್ರೆ.
ನಾನೇ ಹೇಳ್ತೇವನಿಲ್ಲ. ಕವರಾ?
ಎಷ್ಟಾಗಿದ್ದು
ಏನು ಕವರು? ಹಾಂ ಆಯಿತು.
ನಿಮ್ಗೆ?
ಹಾಂ
ಎಷ್ಟಾಗಿತ್ತು ನಿಮ್ಗೆ? ನಿಮ್ಮ ಬಾಯಲ್ಲೇ ಹೇಳಿ.
80
ಹಾ, ಹೇಳಿಲ್ವ, 80 ಆಗತ್ತೆ. ಆಯ್ತು, ಸಂದೇಶ ಕೊಡಿ.
ಆಯಿತು.
ಸರಿ, thank you ದಾದಾ, ಧನ್ಯವಾದಗಳು.
ಹಾಂ, thank you, thank you.
Thank you, thank you ಗೆಳೆಯರೇ, ಬಂಧುಗಳೇ, ಸ್ನೇಹಿತರೆ. ವೆಂಕಟೇಶ್ ತಾತ ಅವರು ಇಷ್ಟು ಕಷ್ಟಪಟ್ಟು 80 ವರ್ಷ ಆದ್ರೂ ತಮ್ಮ ಜೀವನ ಸಾಗಿಸೋಕ್ಕೋಸ್ಕರ, ಅದರಲ್ಲೂ ತಮ್ಮ ಮಡದಿಯವ್ರನ್ನ ನೋಡ್ಕೊಳ್ಳೋದಕ್ಕೋಸ್ಕರ ಈ ಒಂದು ವೃತ್ತಿನಲ್ಲಿ ಇನ್ನೂ ತೊಡಗಿದ್ದಾರೆ. ಒಳ್ಳೇದಾಗ್ಲಿ. ನಾವು ಕೂಡ ಇಷ್ಟು ವರ್ಷ ಬದುಕಿದ್ರೆ ಒಳ್ಳೆ ಹೆಲ್ದಿಯಾಗಿ ಬದುಕಿರ್ಬೇಕು ಅಂದ್ರೆ ನ್ಯಾಚುರಲ್ ಆಗಿರ್ಬೇಕು. ಆದ್ರೆ ಅದು ಸಾಧ್ಯ ಇಲ್ಲ. ನೋಡೋಣ ಇಲ್ಲಿವರೆಗೆ ನಮ್ಮ ಜೀವನಗಳು ಅಂತ. ಇವರು ನೋಡಿ, ಕೆಲವರು ಕೆಟ್ಟವರು, ಸಮಾಜಕ್ಕೆ ದ್ರೋಹ ಮಾಡೋರು, ಕದೀಮರು, ಒಳ್ಳೆ ಇವರ ಕಿವಿ ಮಾತಿಂದ ಒಳ್ಳೆ ಕೆಲಸಗಳನ್ನ ರೂಢಿಸ್ಕೊಳ್ಳಿ, ಕೆಲಸ ಮಾಡಲಿ ಅಂತ ನನ್ನ ಒಪಿನಿಯನ್. Thank you.